ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತಿನ ಸಂಚಿಕೆಯಲ್ಲಿ ಒಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆಯನ್ನು ಕೇಳುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಕಥೆಯನ್ನೊಳಗೊಂಡ ಕಾದಂಬರಿ ಗಾತ್ರದಲ್ಲಿ ದೊಡ್ಡದು. ಜನಪ್ರಿಯ ಸಾಹಿತ್ಯ ಪ್ರಕಾರ ಸಣ್ಣ ಸಣ್ಣ ಘಟನೆಗಳು ವಿವರವಾಗಿ ವರ್ಣನೆ ಪಡೆಯುತ್ತಾ ಕಾದಂಬರಿಯ ಮೂಲಭಾವಕ್ಕೆ ಪೂರಕವಾಗಿ ಸ್ಪಂದಿಸುತ್ತವೆ. ಕಾದಂಬರಿ ಇಂಗ್ಲಿಷ್ ಸಾಹಿತ್ಯ ಪ್ರಭಾವದಿಂದ ಬಂದಂಥ ಪ್ರಕಾರವಾಗಿದೆ. ಕನ್ನಡದ ಮೊದಲ ಕಾದಂಬರಿ ಇಂದಿರಾಬಾಯಿ. ಅದು ಗುಲ್ವಾಡಿ ವೆಂಕಟರಾಯರವರ ಕೃತಿಯಾಗಿದೆ. ಗಳಗನಾಥ ಅವರು ಕನ್ನಡದಲ್ಲಿ ಕಾದಂಬರಿ ಪ್ರಕಾರದ ಸಾಹಿತ್ಯವನ್ನ ವಿಪುಲವಾಗಿ ಪ್ರಚುರಗೊಳಿಸಿದವರು. ಮುಖ್ಯವಾಗಿ ಇತಿಹಾಸದ ವಸ್ತುವನ್ನ ಕಾದಂಬರಿಯ ವಸ್ತುಗಳನ್ನಾಗಿ ರೂಪಿಸಿ ಜನತೆಗೆ ಸಂಸ್ಕೃತಿ, ಇತಿಹಾಸ ಮತ್ತು ರಾಷ್ಟ್ರೀಯತೆಯನ್ನ ಬೋಧಿಸಿದವರು. ಅವರ ಕಾದಂಬರಿಯಲ್ಲಿ ಚಿತ್ರಿತವಾಗಿರುವ ಪಾತ್ರಗಳು ಜೀವಂತಿಕೆಯಿಂದ ಮೂಡಿಬಂದಿವೆ. ಎಚ್ಚಮ್ಮನಾಯಕನ ಪಾತ್ರ ಚಿತ್ರಣವೇ ಇದರ ವಸ್ತು ಹಾಗೂ ಪ್ರಧಾನ ಆಶಯವಾಗಿದೆ. ಶ್ರೀ ವಿದ್ಯಾರಣ್ಯ ಅವರು ಹಕ್ಕರಾಜನಿಂದ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯನ್ನ ಮಾಡಿಸಿ 300 ವರ್ಷಗಳೇ ಸಂದಿವೆ. ಅವರ ತಪೋಬಲ ಮನೋಬಲಗಳಿಂದ ರೂಪುಗೊಂಡಿದ್ದ ಸಾಮ್ರಾಜ್ಯ ಕೆಲವು ಮೊಘಲ್ ಬಾದ್ಶಾಹರಿಂದ ಮಣ್ಣುಗೂಡಿದೆ. ನಾಶವಾದ ಸಾಮ್ರಾಜ್ಯವನ್ನ ಮತ್ತೆ ಕಟ್ಟಲು ಪ್ರಯತ್ನಿಸಿದ ಸರದಾರರಲ್ಲಿ ಎಚ್ಚಮ್ಮನಾಯಕರು ಪ್ರಮುಖರು. ಸ್ವಾಮಿನಿಷ್ಠೆ ಎಚ್ಚಮ್ಮನಾಯಕರು ಒಮ್ಮೆ ಆನೆಗುಂದಿಯ ಪಕ್ಕದ ತುಂಗಭದ್ರಾ ದಡದಲ್ಲಿ ಬಿಡಾರವನ್ನ ಹೂಡಿದ್ದರು. ಪಂಪ ವಿರೂಪಾಕ್ಷರಿಗೆ ಅರ್ಚನೆಯನ್ನ ಮಾಡಿಸಿ ತರುತ್ತಿದ್ದ ಮಂತ್ರಾಕ್ಷತೆಯ ಗಂಟನ್ನು ಒಂದೆಡೆ ಮರೆತು ಬಿಟ್ಟಿದ್ದರು. ಅದನ್ನ ತರಲು ಹೋದಾಗ ಮೊಘಲರು ಬಿಡಾರದ ಮೇಲೆ ದಾಳಿಯನ್ನ ಮಾಡಿದ್ದರು. ಬಹಳ ಮಂದಿಯನ್ನ ಕೊಂದು ಕೆಲವರನ್ನ ಘಾಸಿಗೊಳಿಸಿದ್ದರು. ಮರಳಿ ಬಂದ ಎಚ್ಚಮ್ಮನಾಯಕನು ಈ ದೃಶ್ಯವನ್ನ ಕಂಡು ದುಃಖಿಸತೊಡಗಿದನು. ಅಷ್ಟರಲ್ಲಿ ಕುದುರೆಗಳ ಕುರುಪುಟದ ಸಪ್ಪಳ ಕೇಳಿಬರುತ್ತದೆ. ಬರುಬರುತ್ತಾ ಕೊಳಗಗಳ ಸಪ್ಪಳ ಸ್ಪಷ್ಟವಾಗಿ ಕೇಳಿಸತೊಡಗಿತು. ನಾಯಕ ಉತ್ಸುಕತೆಯಿಂದ ಅತ್ತ ಕಡೆಗೆ ನೋಡುತ್ತಿರಲು 30-35 ವರ್ಷದ ಒಬ್ಬ ಮುಸಲ್ಮಾನ ವೀರ ತನ್ನ ಬೆಟ್ಟದಂತ ಕುದುರೆಯನ್ನ ಓಡಿಸುತ್ತಾ ನಾಯಕನ ಸಮೀಪಕ್ಕೆ ಬಂದ. ಆತನನ್ನ ನೋಡಿದ ನಾಯಕನ ಸರ್ವಾಂಗ ಸ್ತಬ್ಧವಾಗುತ್ತಿರಲು ಆ ಯವನ ವೀರ ಅಟ್ಟಹಾಸದಿಂದ ನಗುತ್ತಾ ನಾಯಕನನ್ನ ಕುರಿತು, ಎಚ್ಚಮ್ಮ ನಾಯಕ, ನನ್ನ ತರ್ಕ ಸುಳ್ಳಾಗಲಿಲ್ಲ. ನೀನು ಜೀವದಿಂದ ಉಳಿದಿರುವುದರಿಂದ ನಾವು ಈಗೆರಡು ತಾಸಿನ ಹಿಂದೆ ಮಾಡಿದ ಮನುಷ್ಯವಧೆ ವ್ಯರ್ಥವಾದಂತಾಯಿತು. ಆದರೂ ಚಿಂತೆ ಇಲ್ಲ. ಇಗೋ ನನ್ನ ಈ ಖಡ್ಗಕ್ಕೆ ನಿನ್ನ ಪ್ರಾಣ ಆಹುತಿಯಾಗಲಿ. ನಿನ್ನ ಪ್ರಾಣವನ್ನ ಹೀರುವುದರಿಂದ ನಮ್ಮ ವಿಜಾಪುರದ ಬಾದ್ಶಾ ಸುಪ್ರಸನ್ನವಾಗಬಹುದು ಎಂದು ನುಡಿದ.
ಆ ಮುಸಲ್ಮಾನ ವೀರನಾಯಕನ ಮೇಲೆ ಖಡ್ಗವನ್ನ ಪ್ರಯೋಗಿಸಿದ. ಆದರೆ ಚಪಲನಾದ ನಾಯಕ ಚಾತುರ್ಯದಿಂದ ಖಡ್ಗಕ್ಕೆ ತನ್ನ ಡಾಲನ್ನೊಡ್ಡಿ ಹೊಡೆತವನ್ನ ತಪ್ಪಿಸಿಕೊಂಡ. ತನ್ನ ಹೊಡೆತ ವ್ಯರ್ಥವಾದುದನ್ನ ನೋಡಿ ಮುಸಲ್ಮಾನ ಸರದಾರ ಕಸುವಿನಿಂದ ಮತ್ತೊಮ್ಮೆ ಖಡ್ಗವನ್ನ ಪ್ರಯೋಗಿಸಲು ನಾಯಕ ತನ್ನ ಮೇಲೆ ಬೀಳುವ ಆ ಖಡ್ಗಕ್ಕೆ ಗುರಿ ನೋಡಿ ತನ್ನ ಖಡ್ಗದಿಂದ ಹೊಡೆದ. ಕೂಡಲೇ ಮುಸಲ್ಮಾನ ಸರದಾರನ ಖಡ್ಗ ಕೈಯಿಂದ ಕೊಸರಿ ಝಣಗುಟ್ಟುತ್ತಾ ಆಕಾಶಮಂಡಲದಲ್ಲಿ ಲಕಲಕನೆ ಹೊಳೆದು ಬಹುದೂರ ಬಿದ್ದಿತು. ಇದನ್ನು ನೋಡಿ ಮುಸಲ್ಮಾನ ವೀರ ಕತಿಗೊಂಡು ನಾಯಕನನ್ನ ಇರಿಯುವುದಕ್ಕೆ ತನ್ನ ಬಲ್ಲೆಯನ್ನ ಕಿತ್ತುಕೊಳ್ಳುತ್ತಿರಲು ಬಹು ಚಪಲಗಾರನಾದ ನಾಯಕ ಕುದುರೆ ಏರಿ ಬಲ್ಲೆಯನ್ನ ಕಸಿದು ದೂರಕ್ಕೆ ಚೆಲ್ಲಿಕೊಟ್ಟನು. ಇದರಿಂದ ಮುಸಲ್ಮಾನ ವೀರ ನಿಶಸ್ತ್ರನಾಗಿ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡು ಸುಮ್ಮನೆ ಕುದುರೆ ಮೇಲೆ ಕುಳಿತ. ಈ ಸಂಧಿಯಲ್ಲಿ ನಾಯಕ ಕುದುರೆ ಮೇಲೆ ಧುಮುಕಿ ತನ್ನ ಕೈಕಡ್ಗದಿಂದ ಮುಸಲ್ಮಾನ ಸರದಾರನನ್ನ ತುಂಡರಿಸಬಹುದಾಗಿತ್ತು. ಆದರೆ ಉದಾರ ಮನಸ್ಸಿನ ನಾಯಕ ವೀರರಿಗೆ ಸಮ್ಮತವಲ್ಲದ ನೀಚ ಕಾರ್ಯವನ್ನ ಮಾಡಲಿಕ್ಕೆ ಇಚ್ಛಿಸಲಿಲ್ಲ. ನಿಶಸ್ತ್ರನಾದವನನ್ನ ಸಂಹರಿಸುವುದು ಅಧರ್ಮವೆಂದು ತಿಳಿದು ಆತ ತನ್ನ ಖಡ್ಗವನ್ನ ಓರೆಗಾಣಿಸಿ ಮುಸಲ್ಮಾನ ವೀರನನ್ನ ನೋಡುತ್ತಾ ನಿಂತುಕೊಂಡ. ನಾಯಕನ ಈ ದೊಡ್ಡಿಸ್ತನಕ್ಕೆ ಮೆಚ್ಚಿ ಮುಸಲ್ಮಾನ ವೀರ ವಿನಯದಿಂದ, ಎಲೈ ಕನ್ನಡ ವೀರನೇ, ನಿನ್ನ ಔದಾರ್ಯವನ್ನ ಹೊಗಳುವ ಯೋಗ್ಯತೆ ನನಗಿಲ್ಲ. ಓಡಿ ಹೋಗಲಿಕ್ಕೆ ಕುದುರೆ ಒಂದಿಲ್ಲದಿದ್ದರೆ ನಾನು ಪೂರ್ಣವಾಗಿ ನಿನ್ನ ಕೈಯಲ್ಲಿ ಸಿಕ್ಕು ಹೋಗುತ್ತಿದ್ದೆ. ಕುದುರೆ ಇದ್ದರೂ ನಿನ್ನಂಥ ವೀರನಿಗೆ ಬೆನ್ನು ತೋರಿಸಿ ಪೈಗಂಬರನ ಅನುಯಾಯಿಗಳ ಶೌರ್ಯಕ್ಕೆ ಕಳಂಕವನ್ನುಂಟು ಮಾಡಲು ನಾನು ಇಚ್ಛಿಸುವುದಿಲ್ಲ. ಇಗೋ, ಕುದುರೆಯಿಂದಿಳಿದು ನಿಶಸ್ತ್ರನಾಗಿ ನಿನ್ನೆದುರಿಗೆ ನಿಂತಿರುವೆನು ನೋಡು. ನಿನ್ನ ಚಾಪಲ್ಯಕ್ಕೂ ಶೌರ್ಯಕ್ಕೂ ಮೆಚ್ಚಿದ ನಾನು ನಿನ್ನ ಶರೀರ ಸಾಮರ್ಥ್ಯವನ್ನ, ಮಲ್ಲಯುದ್ಧದ ಚಾತುರ್ಯವನ್ನ ನೋಡಲು ಇಚ್ಛಿಸುತ್ತೇನೆ. ನಿನಗೆ ಇಷ್ಟವಿದ್ದರೆ ಬಾ, ಇಲ್ಲದಿದ್ದರೆ ನನಗೆ ಅಪ್ಪಣೆ ಕೊಡು. ತಿರುಗಿ ನಿನ್ನ ಮೇಲೆ ಶಸ್ತ್ರವನ್ನ ಎತ್ತದೆ ಬಂದ ದಾರಿಯಿಂದ ಹಿಂದಿರುಗಿ ಹೋಗುವೆ. ನನ್ನನ್ನ ಸಂಹರಿಸುವ ಇಚ್ಛೆ ನಿನಗಿದ್ದರೆ ನಿರಾತಂಕವಾಗಿ ಸಂಹರಿಸು. ವೀರರು ಒಂದಲ್ಲ ಒಂದು ದಿನ ಸಮರಾಂಗಣದಲ್ಲಿ ದೇಹವಿಡಲು ಸಿದ್ಧರಾಗಿರುವುದು ನಿಜ. ಮುಸಲ್ಮಾನ ವೀರನ ಈ ಮಾತುಗಳನ್ನ ಕೇಳಿ ಎಚ್ಚಮ್ಮನಾಯಕ ಏನೂ ಉತ್ತರ ಕೊಡದೆ ಮಲ್ಲಯುದ್ಧಕ್ಕೆ ಸಿದ್ಧನಾಗಿ ನಿಂತ. ಇದನ್ನ ನೋಡಿ ಮುಸಲ್ಮಾನ ವೀರನಿಗೆ ಪರಮಾನಂದವಾಯಿತು. ವೀರರು ಯುದ್ಧ ಉತ್ಸಾಹಿಗಳಾಗಿರುತ್ತಾರೆಂಬ ಮಾತು ಸುಳ್ಳಲ್ಲ. ಇಬ್ಬರೂ ಕೈಗೆ ಕೈಕೊಟ್ಟು ಕಾದ ಹತ್ತಿದರು. ಮುಸಲ್ಮಾನ ವೀರ ದೇಹದಾರ್ಢ್ಯದಿಂದ ಎಚ್ಚಮ್ಮನಾಯಕನನ್ನ ಮೀರಿದ್ದನಲ್ಲದೆ ವಯಸ್ಸಿನಿಂದಲೂ ಹಿರಿಯನಾಗಿದ್ದ. ಆತನ ಮೈಬಣ್ಣ ಕೆಂಪು, ನಿಲುವಿಕೆ ಎತ್ತರ, ಮೂಗು ಸರಳ, ನೇತ್ರಗಳು ತೇಜಪುಂಜವಾದವು. ವಿಶಾಲ ವಕ್ಷಸ್ಥಳದಿಂದ ಪುಷ್ಪ ತೋಳುಗಳಿಂದಲೂ ಆತ ಭವ್ಯನಾಗಿ ತೋರುತ್ತಿದ್ದ. ಆ ಇಬ್ಬರು ಚೆಲುವರಾದ ತರುಣರ ಮಲ್ಲಯುದ್ಧ ನೋಡತಕ್ಕದ್ದಾಗಿತ್ತು. ಆದರೆ ನಿರ್ಮಾನುಷ್ಯವಾದ ಆ ರಣಭೂಮಿಯಲ್ಲಿ ಬೆಳಗು ಮುಂಜಾನೆ ಯಾರ ನೇತ್ರಗಳು ಅದನ್ನು ನೋಡಿ ಸಫಲವಾಗಬೇಕು ನೀವೇ ಹೇಳಿ.
ಆ ಇಬ್ಬರು ತರುಣರು ಕಾದಾಡುತ್ತಾ ಆವೇಶಗೊಂಡರು. ಒಬ್ಬರ ಮೇಲೊಬ್ಬರು ಏರಿ ಹೋಗಿ ಒಬ್ಬರನ್ನೊಬ್ಬರು ನೆಲಕ್ಕೆ ಕೆಡವ ಹತ್ತಿದರು. ಮುಸಲ್ಮಾನ ವೀರನ ಅಸಾದೃಶ್ಯ ಸಾಮರ್ಥ್ಯಕ್ಕೆ, ಅಚುಂಬಿತ ಚಾಪಲ್ಯಕ್ಕೂ ನಾಯಕ ಮೆಚ್ಚಿ, "ಶಬಾಷ್ ಯುವ ವೀರ, ಶಬಾಷ್" ಎಂದು ಆಗಾಗ್ಗೆ ಹೊಗಳುತ್ತಿದ್ದ. ತನಗಿಂತ ಚಿಕ್ಕವನಾದ ನಾಯಕ ತನ್ನೊಡನೆ ಸಮಾನ ಬಲದಿಂದ ಕಾದಾಡುವುದು ನೋಡಿ ಯುವವೀರ ಬೆರಗಾಗಿದ್ದ. ಆತ ನಾಯಕನಂತೆ ಬಾಯಿ ಬಿಟ್ಟು ಹೊಗಳದಿದ್ದರೂ ಮನಸ್ಸಿನಲ್ಲಿಯೇ ನಾಯಕನ ಸತ್ವಾತಿಶಯಕ್ಕೂ ಹಿಡಿತಗಳಿಗೂ ಅಚ್ಚುಮೆಚ್ಚಿದ್ದ. ಅವರಿಬ್ಬರೂ ಈರ್ಷ್ಯೆಯಿಂದ ಕಾದುತ್ತಿರಲು ಏನಾಯಿತೋ ಅವರದು ಅವರಿಗೇ ಗೊತ್ತು. ಕ್ಷಣಾರ್ಧದಲ್ಲಿ ಎಚ್ಚಮ್ಮ ನಾಯಕ ಮುಸಲ್ಮಾನ ವೀರನನ್ನ ಅಂಗಾತ ಕೆಡವಿದ. ಅವನ ಎದೆಯ ಮೇಲೆ ಕುಳಿತು ಕೂಡಲೇ ಎದ್ದು ವಿನಯದಿಂದ ಸಲಾಂ ಮಾಡಿ ಹಿಂದಕ್ಕೆ ಸರಿದುಕೊಂಡ. ಮುಸಲ್ಮಾನ ವೀರನಾಯಕನ ಈ ಸತ್ವಾತಿಶಯನ್ನ, ಸೌಜನ್ಯವನ್ನ, ವಿನಯವನ್ನ ನೋಡಿ ಬೆರಗಾಗಿ ವಿನಯದಿಂದ ಆತನಿಗೆ ಸಲಾಂ ಮಾಡಿ ಪ್ರೀತಿಯಿಂದ ಕೈ ಹಿಡಿದು ಹೀಗೆ ನುಡಿದ: ವೀರನಾದ ಮಿತ್ರನೇ, ನೀನು ಧನ್ಯನು. ನಿಮ್ಮಂಥ ಕನ್ನಡ ವೀರರು ವಿಜಯನಗರದ ರಾಜ್ಯದಲ್ಲಿ ಇನ್ನೂ ಮೂಡುತ್ತಿರುವುದರಿಂದ ಆ ರಾಜ್ಯದ ಬೇರುಗಳನ್ನು ಕಿತ್ತು ಒಗೆಯಲಿಕ್ಕೆ ನಮ್ಮಂತಹ ಬಾದ್ಶಹರು 30 ವರ್ಷ ಯತ್ನಿಸಿದರೂ ಆ ಕಾರ್ಯ ದುಸ್ಸಾಧ್ಯವಾಗಿದೆ. ನಿಮ್ಮಂಥ ಸಹಸ್ರಾವಧಿ ಸತ್ವಶಾಲಿಗಳು ಭುಜಕ್ಕೆ ಭುಜ ಆನಿಸಿ ಸಾಲುಗೊಂಡು ರಣಭೂಮಿಯಲ್ಲಿ ನಿಲ್ಲುತ್ತಿರುವಾಗ ವಿಜಯನಗರದ ಯಶೋದೋದುಂಬಿಯ ಗಂಭೀರ ಧ್ವನಿ ದಿಕ್ಕು ದಿಕ್ಕುಗಳಲ್ಲಿ ಹಬ್ಬಿದ್ದು ಆಶ್ಚರ್ಯವೇನು? ನೀನು ಜಯಶಾಲಿಯಾಗಿದ್ದರೂ ನನ್ನೊಡನೆ ವಿನಯದಿಂದ ನಡೆದುಕೊಳ್ಳುವುದನ್ನು ನೆನೆಸಿದರೆ ಕನ್ನಡಿಗರ ಸಹೃದಯತೆ ಸಾಕಾರಗೊಂಡು ನನ್ನೆದುರಿಗೆ ನಿತ್ತಂತೆ ತೋರುತ್ತದೆ. ಶಾಬಾಷ್ ಕನ್ನಡ ವೀರ, ಶಾಬಾಷ್! ನಿನ್ನಂಥ ಉದಾರ ಅಂತಃಕರಣದ ವೀರನಿಗೆ ಆಪತ್ಕಾಲದಲ್ಲಿ ಸಹಾಯ ಮಾಡುವುದು ನನ್ನ ಪವಿತ್ರವಾದ ಕರ್ತವ್ಯವಾಗಿರುವುದು. ನಿನ್ನಿಂದ ಎರಡು ಸಾರಿ ಗೆಲ್ಲಲ್ಪಟ್ಟ ಈ ದೇಹ ನಿನ್ನದಾದ್ದರಿಂದ ನಿನ್ನ ಹಿತಚಿಂತನೆಯಲ್ಲಿಯೇ ಅದು ಸವೆದು ಹಿಟ್ಟಾದೀತು. ಸಾಕು, ಇದಕ್ಕೂ ಹೆಚ್ಚಿಗೆ ಹರಟಿ ನಿನ್ನ ಅನಾದರಕ್ಕೆ ಪಾತ್ರನಾಗುವುದು ಸರಿಯಲ್ಲ. ನನ್ನ ಹೆಸರು ಚಾಂದಾ ಖಾನ್. ವಿಪತ್ತಿನಲ್ಲಿ ಎಚ್ಚಮ್ಮ ನಾಯಕನಿಗೆ ಸಹಾಯ ಮಾಡಿದ ಹೊರತು ಚಾಂದಖಾನನ ಜನ್ಮ ಸಫಲವಾಗಲಾರದು. ಹೋಗಿ ಬರುತ್ತೇನೆ, ಅಪ್ಪಣೆ ಕೊಡು ಎಂದು ಹೇಳಿ ಆ ಮುಸಲ್ಮಾನ ವೀರ ನಾಯಕನಿಗೆ ವಿನಯದಿಂದ ಸಲಾಂ ಮಾಡಿ ಕುದುರೆ ಹತ್ತಿ ಬಂದ ದಾರಿಯಿಂದಲೇ ಹಿಂತಿರುಗಿ ಹೋಗುತ್ತಾನೆ. ಸ್ನೇಹಿತರೆ, ಕತೆ ಎಷ್ಟು ಸುಂದರವಾಗಿದೆ ಅಲ್ವಾ? ನಮ್ಮ ಕನ್ನಡಿಗರು ವಿಶಾಲ ಮನಸ್ಸಿನವರು. ಅವರ ಉದಾರತೆಯೇ ಅವರ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಹಾಗೆ ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮತ್ತು ಶೇರ್ ಹಾಗೂ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ.